ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಿಮಗೊಂದು ವೆರಿ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಸ್ಟೋರಿನ ಹೇಳಕ್ಕಂತ ಬಂದಿದ್ದೀನಿ. ಆ ಸ್ಟೋರಿನ ಕೇಳೋಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರು ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ಈ ಥರದ ವಿಡಿಯೋಗಳನ್ನ ಮಾಡಲಿಕ್ಕೆ ಸ್ಫೂರ್ತಿ ತುಂಬಿದ ಹಾಗೆ ಆಗುತ್ತೆ ಅಂತ ಹೇಳ್ತಾ, ಹಾಗಾದ್ರೆ ಕಥೆನ ಸ್ಟಾರ್ಟ್ ಮಾಡೋಣ ಬನ್ನಿ. ತಂದೆ ಒಬ್ಬ ಪುಟ್ಟ ಬಾಲಕನ ನಡುವೆ ನಡೆಯುವಂಥ ಒಂದು ಸನ್ನಿವೇಶ ಇದನ್ನ ನಿಮಗೆ ಆ, ತಿಳಿಸ್ತೀನಿ. ಸೊ ಏನಾಗುತ್ತೆ ಅಂದ್ರೆ, ಇಲ್ಲಿ ತಂದೆ ಮತ್ತು ಮಗ ಏನ್ ಮಾಡ್ತಾರೆ ಅಂತಂದ್ರೆ ಒಂದು ದೊಡ್ಡ ದೇವಾಲಯಕ್ಕೆ ಬಳಿ ಬರ್ತಾರೆ. ಆ ದೇವಾಲಯದ ಬಳಿ ಒಂದು ದೊಡ್ಡ ದ್ವಾರ ಬಾಗಿಲು. ಆ ದ್ವಾರ ಬಾಗಿಲದ ಎಡಕ್ಕೆ ಬಲಕ್ಕೆ ಎರಡು ಕಲ್ಲಿನ ಮೂರ್ತಿಯಲ್ಲಿರ್ತಕ್ಕಂಥ ಸಿಂಹಗಳಿದ್ವು. ಆ ಸಿಂಹಗಳನ್ನ ನೋಡಿದ ಈ ಪುಟ್ಟ ಬಾಲಕ, ಅಪ್ಪ ಅಪ್ಪ, ಆ ಸಿಂಹಗಳು ನಮ್ಮನ್ನ ತಿಂದು ಹಾಕ್ಬಿಡ್ತವೆ, ನಮ್ಮನ್ನ ಕೊಂದು ಹಾಕ್ಬಿಡ್ತವೆ ಅಂತ ಹೇಳಿ ಆ ಹುಡುಗ ಅಲ್ಲಿಂದ ಓಡ್ಲಿಕ್ಕೆ ಶುರು ಮಾಡ್ತಾನೆ. ಅವಾಗ ಆ ತಂದೆ, ಮಗು ಹೆದರ್ಬೇಡ, ಓಡ್ಬೇಡ, ಇಲ್ಲಿ ಬಾ, ಅವು ಕಲ್ಲಿನ ಸಿಂಹಗಳು, ನಿಮಗೆ ಏನೂ ಮಾಡೋದಿಲ್ಲ, ಅವು ಏನೂ ತೊಂದರೆ ಕೊಡುವುದಿಲ್ಲ ಅಂತ ಆ ತಂದೆ ಆ- ಆ ಮಗು, ಆ ಪುಟ್ಟ ಮಗುವಿಗೆ ಹೇಳ್ತಾನೆ. ಆಗ ಮಗು ಬಹಳ ಅದ್ಭುತವಾದ ಒಂದು ಪ್ರಶ್ನೆಯನ್ನ ಕೇಳತ್ತೆ. ಆ ಪ್ರಶ್ನೆ ಏನಂತ ಗೆಸ್ ಮಾಡ್ಲಿಕ್ಕಾಗುತ್ತೆ ವೀಕ್ಷಕರೇ? ಏನಿಲ್ಲ ನೋಡಿ, ಆ ಮಗು ಆ ಮಗುವಿನಲ್ಲಿ ಎಂತಹ ವಿಚಾರ ಅಡಗಿತ್ತು ಅನ್ನೋದಕ್ಕೆ ಆ ಮಗು ಕೇಳಿದ ಪ್ರಶ್ನೆ ಹಾಗಿತ್ತು. ನೋಡಿ, ಆ ಮಗು ಕೇಳುತ್ತೆ, ಅಪ್ಪ ಆ ಕಲ್ಲಿನ ಸಿಂಹಗಳು ನಮಗೆ ಏನೂ ಮಾಡೋದಿಲ್ಲ ಅಂದಮೇಲೆ ಒಳಗಡೆ ಕೂತ್ಕೊಂಡಿರೋ ದೇವರು ನಮಗೆ ಏನ್ ಮಾಡ್ತಾನೆ ಅಂತ ಆ ಮಗು ಕೇಳಿದ ಪ್ರಶ್ನೆಗೆ ತಂದೆ ಕಕ್ಕಾಬಿಕ್ಕಿ ಆಗ್ಬಿಡ್ತಾನೆ. ಇನ್ನೇನ್ ಹೇಳ್ಬೇಕು ಈ ಇದಕ್ಕೆ ಉತ್ತರ ಅಂತ ಅವನಿಗೆ ತೋಚದೆ ಮುಂದೊಂದು ದಿನ ಆ ವ್ಯಕ್ತಿ ಪುಸ್ತಕದಲ್ಲಿ ಬರೀತಾನೆ. ಏನನ್ನ ಏನಂತ ನೋಡಿ, ದೇವರನ್ನ ಮನುಷ್ಯರಲ್ಲಿ ಕಾಣು ಅಂತ. ದೇವರನ್ನ ಇದರಲ್ಲಿ ಕಾಣು, ಮನುಷ್ಯರಲ್ಲಿ ಕಾಣಬೇಕು ಅಂತ ಹೇಳಿ ಆ ಪುಸ್ತಕದಲ್ಲಿ ಬರೀತಾನೆ. ನೋಡಿ, ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಾಂಧವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ.